Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿ, ಟೆನ್ ಟು ಫಿಫ್ಟೀನ್ ಡೇಸ್ ಹತ್ರ ಹತ್ರನೇ ಆಯಿತು ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಎಡಿಟ್ ಮಾಡಿ ನನಗೆ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಸೊ ಅದರಿಂದ ವೀಡಿಯೋಸ್ ಕರೆಕ್ಟಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ನಾನು ನನ್ನ ಫ್ರೆಂಡು ಶಾಪಿಂಗಿಗೆ ಅಂತ ಬಂದಿದ್ವಿ. ಅವಳೇನೋ ತೊಗೋಬೇಕಾಗಿತ್ತಂತೆ. ಅವಳು ಮುಂದೆ ಮುಂದೆ ಹೋಗ್ತಾ ಇದ್ಲು, ಅವಳನ್ನೇ ಹುಡಿಕೊಂಡು ಹಿಂದೆ ಹೋಗ್ತಾ ಇದ್ದೆ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಅವಳನ್ನ ಹುಡಿಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಸಿಗ್ತಾಳ ಇಲ್ವೋ ನೋಡೋಣ. ಸಿಗ್ತಾಳೆ, ಸಿಗ್ತಾ ಇಲ್ಲ ಹೋಗ್ತಾಳೆ, ಬಟ್ ಸಿಕ್ಕಿದ್ಲು ನೋಡಿ.
ಅದ್ಯಾವ ಪಾಪುಗೆ ಅದು? ತಂಗಿ ಪಾಪುಗ? ನಿನಗೆ ತಗೋ ಅಂದರೆ ತಂಗಿ ಪಾಪುಗೆ ತಗೋತಾಳಂತೆ, ನಿನ್ನ ಮಗಂಗೆ ತಗೋತೀನಿ ಅಂದಿಲ್ಲ ಏನು? ತುಂಬ ರಶ್ ಇದೆ, ಸಂಡೇ ಅಲ್ವಾ, ಅದರಿಂದ ರಶ್ ಇದೆ. ಸೊ ಇವಳೇನೋ ತಗೋಬೇಕು ಅಂತಂದ್ಲು ನನ್ನ ಫ್ರೆಂಡ್ ಅವಳು, ಅದಕ್ಕೆ ಬಂದಿದ್ವಿ. ನಾನೇನು ತಗೊಳಂಗಿಲ್ಲ, ಇವಳೇ ತಗೋಬೇಕಾಗಿರೋದು ಇವಳೇ ತಗೋಬೇಕಾಗಿರೋದು. ನಾನೊಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಎಲ್ಲನೂ ತಗೊಂಡೋಗಿದ್ದೆ. ಸೊ ನಾನೇನು ಪರ್ಚೇಸ್ ಮಾಡಲ್ಲ, ಇವಳೇನು ಪರ್ಚೇಸ್ ಮಾಡ್ತಾಳೋ ನೋಡೋಣ ಬನ್ನಿ. ಕಂಟಿನ್ಯೂ ಮಾಡ್ತೀನಿ ವಿಡಿಯೋ ಕೊನೆ ತನಕ ನೋಡಿ. ಅಲ್ಲಿ ಏನೂ ತಗೊಳ್ಳಿಲ್ಲ, ನೆಕ್ಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಅಲ್ಲೇನು ತಗೋತಾಳೋ ಗೊತ್ತಿಲ್ಲ, ನೋಡೋಣ.
ಸೆವೆಂಟಿ ನೈನ್ಗೆ ಏಯ್ಟಿ ನೈನ್ಗೆಲ್ಲ ಟೀ ಶರ್ಟ್ಸ್ಗಳ ಆಫರ್ಸ್ ಇತ್ತು. ಏಯ್ಟಿ ನೈನ್ ರುಪೀಸ್ದೆಲ್ಲ ಸೆವೆಂಟಿ ನೈನ್ಗಿತ್ತು. ಅದೇ ಥರ ಸೆವೆಂಟಿ ನೈನ್ ರುಪೀಸ್ದೆಲ್ಲ ಸಿಕ್ಸ್ಟಿ ನೈನ್ ರುಪೀಸ್ಗಿತ್ತು. ತುಂಬ ಆಫರ್ಸ್ ಬಿಟ್ಟಿದ್ರು. Buy three get one T shirts ಸಹ ಇತ್ತು. ಅವಳು ಅದನ್ನು ನೋಡ್ತಾ ಇದ್ಲು, ಅವ್ರ ಹಸ್ಬೆಂಡ್ಗೆ ತೊಗೋತೀನಿ ಅಂತ ಹೇಳಿ. ಸೊ ಅವಳು ಫೈನಲಿ ಒಂದು ತ್ರೀ ಕಲರ್ಸ್ ಪರ್ಚೇಸ್ ಮಾಡಿದ್ಲು. ಇದು ನೈಂಟಿ ನೈನ್ ರುಪೀಸ್ದು ಟೀ ಶರ್ಟು. ಡೈಲಿ ಯೂಸ್ಗೆಲ್ಲ ತೊಗೋಬೋದು. ಸಾಫ್ಟಾಗಿತ್ತು, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿತ್ತು. ಡೈಲಿ ಯೂಸಸ್ಗೆಲ್ಲ ಯೂಸ್ ಮಾಡ್ಬೋದು. ಅವಳು ಎಲ್ ಸೈಜ್ ಬೇಕು ಅಂತ ಹೇಳಿ ಹುಡುಕ್ತಾ ಇದ್ಲು, ಅವ್ರ ಹಸ್ಬೆಂಡ್ ಸೈಜು. ಮಗಂಗೆ ತಗೋತೀನಿ ಅಂದ್ಲು ಫಸ್ಟು, ಆಮೇಲೆ ತಂಗಿ ಮಗ ಮಗ ಎಲ್ಲ ಆಗಿ ಫೈನಲಾಗಿ ಹಸ್ಬೆಂಡಿಗೆ ಬಂದು ಒಂದು ನಾಲ್ಕು ಕಲರ್ ಚಾಯ್ಸ್ ಮಾಡಿದ್ಲು. ಅದು ಬೈ ತ್ರೀ ಗೆಟ್ ಒನ್ ಇದ್ದಿದ್ದರಿಂದ ಚಾಯ್ಸ್ ಮಾಡಿದ್ಲು. ನಾನು ಎರಡು ಕಲರ್ ಸೆಲೆಕ್ಟ್ ಮಾಡಿಕೊಟ್ಟೆ, ಅವಳು ಎರಡು ಕಲರ್ ಸೆಲೆಕ್ಟ್ ಮಾಡ್ಕೊಂಡ್ಲು. ಸರಿ ಆಯಿತು, ನೆಕ್ಸ್ಟ್
ಬಿಲ್ಲಿ ಬಿಲ್ಲಿ ಆದಮೇಲೆ ಎಂಡು.
ಇದು ಸಪ್ರೇಟ್ ಕೊಡು.
ಏಯ್, ಪರ್ಪಲ್ ತಗೊಂಡಿರ್ಬೇಡ ಒಂದು.
ಆಗತ್ತೆ ಬಿಡು.
ಬಾ.
ಓ, ಹೆಂಗ್ ಇಟ್ಕೊಂಡೋಯ್ತೀಯ?
ಬ್ಯಾಗು ಹೆಂಗ್ ಹಿಡ್ಕೊಂಡು ಹೋಗೋದು ಇವಾಗ? ಅದಕ್ಕೆ
ಏನಂತೆ, ಜೋಬಿರೋದೇ ಬೇಕಂತ?
ಎಲ್ಲಿದೆ ಇಲ್ಲಿ?
ಜೋಬಿರೋದಿಲ್ಲ. ಅವ್ರ ಹಸ್ಬೆಂಡ್ಗೆ ಫೋನ್ ಮಾಡಿದ್ಲು, ಅವ್ರಿಗೆ ಟೀ ಶರ್ಟಲ್ಲೇ ಜೋಬಿರೋದು ಬೇಕಂತೆ.
ಪಾಕೆಟು.
ಸೊ ಮೇಲ್ಗಡೆ ಪಾಕೆಟ್ ಇರೋದು. ಸೊ ಅದಕ್ಕೆ ಕ್ಯಾನ್ಸಲ್. ಅದು ಇಟ್ಬಿಡ್ತೀಯಾ?
ಹ್ಞೂ,
ಹಾಂ, ಇನ್ನೇನು ಇಕ್ಕಿಡು. ನೋಡಿ, ಸೆಲೆಕ್ಟ್ ಮಾಡಿದ ಅಷ್ಟೂ ಇಟ್ಲು. ಇವಾಗ ಏನು ತಗೋತಾಳೋ ಗೊತ್ತಿಲ್ಲ. ಅದು ಕ್ಯಾನ್ಸಲ್ ಆಯಿತು. ಪಾಕೆಟ್ ಇರೋದು ಹುಡುಕ್ತೀಯಾ? ಹಾಂ, ಟೀ ಶರ್ಟಲ್ಲಿ ಟೀ ಶರ್ಟಲ್ಲಿ ರೇರ್ ಅನ್ಕೋತೀನಿ.
ಹುಡ್ಕೋಣ ನಡಿ. ಇಲ್ಲಿಲ್ಲ, ಬಾ.
ಫುಲಾಮಲ್ಲೂ ಸಿಗಲ್ಲ. ಫುಲಾಮು ಫುಲಾಮಲ್ಲೂ ಸಿಗಲ್ಲ ಆ ಥರ. ಗೊತ್ತಿಲ್ಲ, ಹುಡ್ಕೋಣ. ಸಿಕ್ಕಿದ್ರೆ ತಗೊಂಡು ಹೋಗ್ತಾಳೆ. ಬೇಡ ನನಗೆ ಮ್ಯಾಟು. ಹ್ಞೂ, ಅದು ತಗೋ, ಬೇರೆ ಬೇರೆ ಕಲರ್ ತಗೋ. ಇವೆರಡು ಇರಲ್ಲ, ಎರಡು ಸೇಮ್ ಆಗೋಯ್ತಲ್ಲ. ಅದೇ ಎಷ್ಟದು?
ಹ್ಞೂ,
ಅದೇ ಎಷ್ಟದು ಇದು?
ಸೇಮ್ ಎಲ್ಲ ಸೇಮ್ ರೇಟೆ.
ಮತ್ತು ಇದೊಂದು ತಗೋ, ಚೆನ್ನಾಗೈತೆ. ಎಷ್ಟು ಗೊತ್ತಾ ನೋಡಿ ಇದು ರೇಟ್, ತರ್ಟಿ ನೈನ್ ರುಪೀಸ್. ಒಂದು ಒಂದ ಎರಡಾ
ಮೂ ತ್ರೀ ಪೀಸ್.
ಮೂರುವಾ?
ಹಾಂ,
ಫೈನಲಿ ಇವು ಮೂರು ಪೀಸ್ ಮ್ಯಾಟ್ ತಗೊಂಡಿದ್ದಾಳೆ. ಹ್ಞೂ, ಬಾ ಹೋಗೋಣ. ಇವಾಗ ನೆಕ್ಸ್ಟ್ ನೆಕ್ಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ, ಸೆಕೆಂಡ್ ಫ್ಲೋರ್ಗೆ. ಅಲ್ಲೇನು ತಗೋತಾಳೋ ನೋಡೋಣ ಬನ್ನಿ. ನೋಡಿ, ನೈನ್ಟೀನ್ ರುಪೀಸ್ ಬಿದ್ದೋಗಿದೆ.
ತರ್ಟಿ ನೈನ್ ತಗೋ. ಕಲರ್ ಒಂದು ಬಿಡು.
ಎಲ್ಲ ಆಫರ್ಸಲ್ಲಿದೆ. ಉಲ್ಟಾ ನಿಲ್ಸಿದ್ದಾರೆ ಅದು. ಯಾವ ಕಲರ್ ಬೇಕು ತಗೋ,
ಈ ಕಲರ್ ತಗೋ. ಅದು ಬಿಡು, ಒಂದು ಬ್ಲ್ಯಾಕ್. ಇದು ಇದು ಬಿಡು.
ತೆಗ್ದಾಕು ಒಂದು. ಇದಾ
ಹ್ಞೂ,
ಕಲರ್ ಚೇಂಜ್ ಮಾಡ್ತಾವಳೆ. ಅದನ್ನೇ ಹೇಳಿದಲ್ಲಿ ಕೆಳಗಡೆ ಎರಡು ಸೇಮ್ ಪೀಸ್ ತಗೊಂಡ್ಬಿಟ್ಟಿದ್ಲು, ಇವಾಗ ಒಂದು ಕಲರ್ ಚೇಂಜ್ ಮಾಡವಳೆ. ಆಫರ್ಸ್ ಮಾತ್ರ ಚೆನ್ನಾಗಿದೆ, ವೀಕೆಂಡ್ ಅಂತ ಹೇಳಿ.
ಟೆಕ್ಕಿಲ್ಲ ಗ್ಲಾಸಸ್ ಎಲ್ಲ ಇದೆ. ಬೆಲೆ ತೋರಿಸೋದು ಎಷ್ಟು? Set of three jars one ninety nine. ಅದೊಂದು ತೊಗೊಂಡ್ಲು. ಅಲ್ಲಿ ನೋಡಿ ಮೇಲೆ ಚಿಕ್ಕದು ಸಿಕ್ಸ್ ಪೀಸಸ್ಸು ಇದೆ. ಸಿಕ್ಸ್ ಪೀಸಸ್ಸು, ತ್ರೀ ಪೀಸಸ್ಸು ಎಲ್ಲ ಇದೆ. ಒಂದಿದೆ ಎತ್ಕೊಂಡು
ಬಾಟಲ್ ತಗೋತೀಯಾ? ನೀರಿನ ಬಾಟಲ್. ಹ್ಞೂ ನೋಡು, ಬೈ ಸಿಕ್ಸ್ ಅಂತೆ. ತಗೊಳ್ಳೋಣ ಮೂರು ಮೂರು, ನೀವು ಮೂರು ನಾನು ಮೂರು.
buy six one ninety nine. ಇದು buy one get one ನೋಡಿ, ಈ ಥರದ್ದು.
ಹ್ಞೂ ಇದು one forty nine ಬೇಡ,
ಅದು ಬೇಡವಾ? ತಗೋ, ಯಾವ ಥರದ್ದು ಬೇಕು ನಿನಗೆ
ಈ ಥರ ತಗೊಳ್ಳೋಣ ಬಿಡು. ಮೂರು, ನಿಂಗೆ ತ್ರೀ ಪೀಸ್, ನಂಗೆ ತ್ರೀ ಪೀಸ್
ತಗೋ. ಸರಿ, ಹುಡುಗರಿಗೂ ಬೇಕು ಇನ್ನು ಸ್ಕೂಲ್ಗೆ. ಬೇರೆ ಬೇರೆ ಕಲರಲ್ಲಿ ತಗೋಬೋದಾ ನೋಡು.
ತಗೋಬೋದು.
ಹ್ಞೂ ತಗೋ, ಮತ್ತೆ ಯಾವುದೇ ತಗೋದ್ಯಾ ತಗೋ. ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಏನು ತಗೊಳ್ಳಲ್ಲ ಅಂತ ಹೇಳಿ ಹಂಗೆ ಹೋಗ್ಬಿಟ್ಟಿದ್ವಿ ಮೇಲೆ. ಅವಳು ಒಂದೊಂದಾಗಿ ಒಂದೊಂದಾಗಿ ತಗೋತಾವಳೆ ಐಟಮ್ಸ್ಗಳನ್ನ. ಇಡೋಕ್ಕೆ ಬೇಕಲ್ವಾ, ಸೊ ಅದಕ್ಕೆ ತಿರ್ಗಾ ಕೆಳಗೆ ಬಂದು ತೊಗೊಂಡೋಗ್ತಾ ಇದ್ದೀನಿ ಇದನ್ನು. ಅವಳು ಅಲ್ಲೇ ತಗೋತಾವಳೆ. ಹೋಗೋಣ ಬನ್ನಿ ಮೇಲೆ.
ಎಲ್ಲ ಸೇಮ್ ತಾನೆ?
ಎಲ್ಲ ಅದೇ, ಯಾವ್ದಾದ್ರು ತಗೋ.
ಎಲ್ಲ ಹಾಕಮ್ಮ.
ಎಸ್, ಬಾಟ್ಲೆಲ್ಲ ಹಾಕ್ತೆ.
ಇದು
ಕ್ಯಾಪ್ ಏನೋ ಬೇರೆ ಇದು ನೋಡೋದ್ಮೇಲೆ
ಇದು ಮುಚ್ಚು. ಇದಕ್ಕೇನಿದೆ ಕ್ಯಾಪ್ಸ್ ಎಲ್ಲ
ತೆಗ್ದಿದ್ದಾರೆ ಅದಕ್ಕೆ. ಎಲ್ಲೋಯ್ತು ಕ್ಯಾಪ್ಗಳೆಲ್ಲ?
ಇಲ್ವಾ?
ಓಪನ್ ಮಾಡು.
ಇಲ್ಲ ಕಣ,
ಇದು ತಗೊಂಡ್ಲು, ಆದರೆ ಕ್ಯಾಪ್ಸೇ ಇಲ್ಲ ಒಳಗಡೆ, ಬರೀ ಬೌಲ್ಸ್ ಇದೆ ನೋಡು. ಬೇರೆ ಇನ್ನೊಂದು ಆ ಥರದ್ದಿಲ್ಲ, ಬೇರೆ ಬೇರೆ ಪೀಸಸ್ ಇದೆ. ಆ ಥರ ಪೀಸಸ್ ಇಲ್ಲ, ಅದೊಂದೇ ಪೀಸ್ ಅಂತ ಅನ್ಸುತ್ತೆ ಇದ್ದಿದ್ದು. ಬ್ಯಾಟ್ ಬೇಕಾ?
ಬೇಡಪ್ಪ,
ಬ್ಯಾಟ್ ಬೇಕಾ?
ಸೊಳ್ಳೆ ಜಾಸ್ತಿ ಇರೋ ಮಳೆಗಾಲ ಅಂತ.
ಹೌದಾ? ಒಂದು ಸೊಳ್ಳೆ ಇಲ್ಲ ಸದ್ಯಕ್ಕೆ.
स्टार्ट नहीं हुई तो ढकल को स्टार्ट कर ले क्या कर को।
Buy six at one forty nine ಇಲ್ಲೇ ತಗೊಂಡಿದ್ದು.
ಸ್ವಲ್ಪ ಸಾಕು.
ಲಾಸ್ಟ್ ಟೈಮ್ ಬಂದಾಗ ನಾನು ಯೂನಿಬಿಕ್ ಅವ್ರದ್ದು ಶಾಪ್ಸಿ ಅನ್ನೋದೊಂದು ತೊಗೊಂಡೋಗಿದ್ದೆ ಬಿಸ್ಕೆಟು, ಚೆನ್ನಾಗಿತ್ತು ಅದು. ಫ್ಯಾಕ್ಟ್ರಿಗೆ ತೊಗೊಂಡೋಗಿದ್ದಾಗ ಅಲ್ಲಿ ಸುಮಾರು ಸೀಟ್ ಕೇಳಿದ್ರು, ಅದರಲ್ಲೂ ಲಕ್ಷ್ಮಿ ಅಕ್ಕ ಅನ್ನೋರು ತಂದ್ಕೊಡು ಅಂತ ಹೇಳಿದರು. ಬಟ್ ಅದು ಬಿಸ್ಕೆಟ್ ಕ್ಲೋಸೇ ಆಗಿಬಿಟ್ಟಿದೆ ಇಲ್ಲಿ, ಅದು ಇಲ್ಲಿಕ್ಕೆ ಇಲ್ಲ. ನೋಡೋಣ ಕೆಳಗಡೆ ಬಿಲ್ಲಿಂಗ್ ಹತ್ರ ಸಿಕ್ಕಿದ್ರೆ ಸಿಕ್ತಂಗೆ. ಸೊ ಇವಾಗ ಪರ್ಚೇಸ್ ಎಲ್ಲ ಆಯಿತು, ಮುಗೀತಮ್ಮ.
ಓಕೆ, ಹೋಗೋಣವಾ?
ಮಾತಾಡು ಬಾಯ್ಬಿಟ್ಟು. ಹ್ಞೂ ಹೋಗೋಣ. ನಿಂದೆಲ್ಲ ಮುಗೀತಾ? ಹಾಂ, ಟೀ ಶರ್ಟ್ ಸಿಕ್ಕಿಲ್ಲ, ಕ್ಯಾನ್ಸಲ್ ಆಯಿತು.
ನೆಕ್ಸ್ಟ್ ಟೈಮ್ ಬರೋಣ.
ಇನ್ನೇನೇನೋ ತೊಗೊಂಡವಳೆ. ಇವಾಗ ಬಿಲ್ ಹಾಕ್ಸಕ್ಕೆ ಹೋಗೋಣ ಬನ್ನಿ. ಇಲ್ಲೂ ಇತ್ತು ಅದು, ಬಟ್ ಇಲ್ಲೂ ಖಾಲಿ ಆಗ್ಬಿಟ್ಟಿದೆ. ಹಾಂ, ಇಲ್ಲಿದೆ. ಎಸ್,
ಎಷ್ಟು
ಒನ್ ಸಿಕ್ಸ್ಟಿ ಅಮೌಂಟು.
ಆಪ್ಷನ್ ಇಲ್ಲ ಅನ್ಕೋತೀನಿ. ತಗೊಂತೀರಾ?
ಹ್ಞೂ, ಲಕ್ಷ್ಮೀ ನಾಳೆ ಕೊಡ್ತಾರೆ. ಎರಡು ಫ್ಲೇವರು. ಇದು ಬಂದು ಫ್ಯಾಕ್ಟ್ರಿಯವ್ರಿಗೆ, ಲಕ್ಷ್ಮಿ ಅಕ್ಕಂಗೆ. ಆಯಿತಾ? ಅದಿಸ್ಕೊ ನೀನು. ಬಿಲ್ ಹಾಕ್ಸೋಣ ಬನ್ನಿ ಇವಾಗ. ನೋಡ್ರಿ, ಬ್ಯಾಗ್ ನೋಡ್ತಾವಳೆ, ತಗೋ ಅಂದ್ರೆ ಬೇಡವಂತೆ.
ತಗೊಳ್ಳಿ, ಎಷ್ಟು ನೋಡು. ಒನ್ ನೈಂಟಿ ನೈನಾ? Eighty nine.
Eighty nine one buy two ಅದು
ಎರಡು ತಗೊಂಡ್ರಿ ಒಂದು ತಗೊಂಡ್ರೆ ಒಂದು ಫ್ರೀನಾ ಅಥವಾ ಎರಡು ತಗೊಂಡ್ರೆ ಒಂದು ಫ್ರೀನಾ?
bath towel buy two at eighty nine, buy two at eighty nine. Each ಅಂತಲೂ ಇದೆ, ಬೈ ಟು ಅಂತಲೂ ಇದೆ.
ಏನಂತ ಗೊತ್ತಾಗ್ತಿಲ್ವಲ್ಲ.
ಇಲ್ಲಿದೆ ನೋಡು ಲೇಬಲ್ಸಲ್ಲಿ, ಲೇಬಲಲ್ಲಿ ಎಷ್ಟಿದೆ ಅಂತ.
ನೈಂಟಿ ನೈನ್
ಹಾಂ, ನೈಂಟಿ ನೈನ್ ರುಪೀಸ್ ಹಂಗಾರೆ ಅದು. ಬೇಕಾ?
ಬೇಡ,
ಹ್ಞೂ, ಬಾ, ಕ್ಯೂವಲ್ಲಿ ನಿಂತ್ಕೋಬೇಕು.
ಹೋಗೋಣವಾ?
ಬಿಲ್ಲಿಂಗ್ ಅಂತೂ ರಶ್ಶು.
ಬಿಲ್ಲಿಂಗ್ ಹತ್ರ ಫುಲ್ಲು ರಶ್ ಇತ್ತು. ಒಂದು ಕೌಂಟ್ರಲ್ಲೇ ಟು ಟು ಮೆಂಬರ್ಸ್ ಬಿಲ್ಲಿಂಗ್ ಮಾಡ್ತಾಯಿದ್ರು, ಆ ಥರ ಮಾಡ್ಕೊಂಡಿದ್ರು. ಒಟ್ಟು ಫೋರ್ ಫೈವ್ ಮೆಂಬರ್ಸ್ ಕೊಡ್ತಾಯಿದ್ರು. ಸೊ ಫೈನಲಾಗಿ ಬಿಲ್ಲಿಂಗ್ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಒಂದು ಬಾಟಲ್ ಮಿಸ್ ಆಗಿಬಿಟ್ಟಿತ್ತು, ಅದರಿಂದ ವೆಯ್ಟ್ ಮಾಡ್ತಾಯಿದ್ವಿ. ಸಿಕ್ಸ್ ಬಾಟಲ್ ಬದಲು ಫೈವ್ ಬಾಟಲ್ಸ್ ತೊಗೊಬಿಟ್ಟಿದ್ವಿ. ನನಗೆ ನೆನಪಿದೆ ಸಿಕ್ಸ್ ಬಾಟಲೇ ತೊಗೊಂಡಿದ್ದು, ಬಟ್ ಒಂದು ಬಾಟಲ್ ಎಲ್ಲಿ ಮಿಕ್ಸ್ ಆಯಿತು ಅನ್ನೋದು ಗೊತ್ತಾಗಲಿಲ್ಲ. ಸೊ ಫೈನಲಾಗಿ ಆಮೇಲೆ ಅವರೇ ತರಿಸಿ ಕೊಟ್ಟರು ಇನ್ನೊಂದು ಬಾಟ್ಲನ್ನ. ರಶ್ ಇದ್ದಿದ್ದ ಕಾರಣ ಮೇಲೆ ಹೋಗೋಕ್ಕಾಗಲ್ಲ, ತಿರ್ಗಾ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ವಿ. ಅದರಿಂದ ಇಲ್ಲ ಮೇಡಮ್ ಓಕೆ ನಾವೇ ತರಿಸ್ಕೊಡ್ತೀವಿ ಇರಿ ಅಂತ ಹೇಳಿ, ಸೊ ಮೇಲ್ಗಡೆ ಅವ್ರದ್ದು ವರ್ಕರ್ಸ್ಗೆ ಹತ್ರ ಹೇಳಿ ತರಿಸಿ ಕೊಟ್ಟರು. ಅದೊಂದು ನೋಡಿ ಒಂದು ಬಾಟ್ಲು ಮಿಸ್ ಆಗಿತ್ತು, ಫೈವ್ ಬಾಟಲ್ಸ್ ಮಾತ್ರ ಇದೆ ಅಲ್ಲಿ. ಸೊ ಫೈನಲಾಗಿ ಪರ್ಪಲ್ ಕಲರ್ದು ಇನ್ನೊಂದು ಬಾಟ್ಲು ತರಿಸ್ಕೊಂಡ್ವಿ. ಗ್ರೀನ್ ಎರಡು, ವೈಟ್ ಎರಡು, ಪರ್ಪಲ್ ಎರಡು ಅಂತ ತೊಗೊಂಡಿದ್ದಿದ್ದು. ಅವಳು ಬಿಲ್ಲಿಂಗ್ ಮಾಡಿದ್ಲು, ಅವಳೇ ಸ್ಕ್ಯಾನ್ ಮಾಡಿದ್ಲು. ಒಂದು ಫೈವ್ ಹಂಡ್ರೆಡ್ ಸಮಥಿಂಗ್ ಆಗಿತ್ತು ನೋಡಿ, five hundred and fourteen rupees ಆಯಿತು ಅವಳದು ಬಿಲ್ಲಿಂಗು. ಇನ್ನೊಂದು ಬಿಸ್ಕೆಟ್ ತೊಗೊಂಡ್ವಲ್ಲ ಸಕ್ ಸಪ್ರೇಟು, ಅದು ಒನ್ ಸಿಕ್ಸ್ಟಿ ರುಪೀಸ್ ಆಯಿತು. ಸೊ ಎರಡಕ್ಕೂ ಅವಳೇ ಬಿಲ್ ಪೇ ಮಾಡಿದ್ಲು. ಅದು ಅಮೌಂಟು ಫ್ಯಾಕ್ಟ್ರಿಲಿ ಕೊಡ್ತಾರೆ ಬಿಡು, ನಾನು ಈಸ್ಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಕೊಡ್ತೀನಿ ಅಂದಿದ್ದಕ್ಕೆ ಬೇಡ ಬಿಡು ಅಂತ ಹೇಳಿ ಅವಳೇ ಪೇ ಮಾಡಿದ್ಲು, ನಾನೇ ಕೊಡ್ತೀನಿ ಅಂತ ಹೇಳಿ. ಅದರಿಂದ ಅವಳೇ ಬಿಲ್ ಪೇ ಮಾಡಿ ಕ್ಯಾರಿ ಬ್ಯಾಗ್ ಕೊಡಿ ಅಂದರೆ ಕ್ಯಾರಿ ಬ್ಯಾಗ್ ಎಲ್ಲ ಕ್ಲೋಸ್ ಆಗಿದೆ ಮೇಡಮ್ ಸಾರಿ, ಅವ್ರ ಹತ್ರ ಕೇಳಿ ಸೆಕ್ಯೂರಿಟಿ ಹತ್ರ ಅವ್ರು ಏನಾದ್ರು ಕವರ್ಗೆ ಹಾಕ್ಕೊಡ್ತಾರೆ ಅಂದರೆ ಅವರು ಸೆಕ್ಯೂರಿಟಿಯವರು ನೀವೇ ಹಾಕೋಬಿಡಿ ಮೇಡಮ್ ಅಲ್ಲಿದೆ ಬ್ಯಾಗ್.
ಇವಾಗ ಹೇಳು. ಕ್ಯಾರಿ ಬ್ಯಾಗ್ ಎಲ್ಲ ಕ್ಲೋಸ್ ಆಗಿತ್ತಂತೆ ನೋಡಿ, ಇಲ್ಲಿ ಚೀಲಕ್ಕೆ ಹಾಕಿ ಕೊಟ್ಟಿದ್ದಾರೆ. ಚೀಲದಲ್ಲಿ ತಗೊಂಡು ಹೋಗ್ತಾ ಇದೀವಿ. ಏನು ಹೇಳ್ದೆ ಆಗ್ಲೇ ಹೇಳು, ಪೇಪರ್ ಹೈಯರ್ ಅಂತೆ, ಪೇಪರ್ ಹೈಯರ್ ಮಾಡ್ಬಿಟ್ಟಿದ್ದಾರಂತೆ ನಮ್ಮನ್ನ. ಏನು ಮಾಡೋಕ್ಕಾಗಲ್ಲ.
ಅದೊಂದು ಕಮ್ಮಿ ಈಗ ಅಷ್ಟೇ, ಈಗ ಆಯ್ಬೇಕಷ್ಟೇ ನಾವೀಗ.
ಹಾಂ, ಅದೊಂದು ಕಮ್ಮಿ ಅಂತೆ. ಸೊ ಅದೆಲ್ಲ ಬೇಡ, ಪೇಪರ್ ಹಾಯೋದೆಲ್ಲ. ಸದ್ಯಕ್ಕೆ ಮನೆಗೆ ಹೋಗಿ ರೀಚ್ ಆಗೋಣ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಮಾಡು.